ಇಂದು ಬೈಲಹೊಂಗಲ ತಾಲೂಕಿನಲ್ಲಿ ನಮ್ಮ ರಾಜ್ಯ ರೈತ ಸಂಘ ಮಹಾ ಒಕ್ಕೂಟ ರೈತರಿಗೆ ಬೀಜ ತರಿಸಿಕೊಡುವುದರಲ್ಲಿ ಯಶಸ್ವಿಯಾದರು. ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿದ್ದು ರೈತರಿಗೆ ಬೀಜ ಗೊಬ್ಬರ ಕೊಡದೆ ಸತಾಯಿಸುತ್ತಿರುವಂತಹ ಕೃಷಿ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಸಮರ್ಪಕ ಟೈಮಿನಲ್ಲಿ ಉತ್ತಮ ಬೀಜ ಗೊಬ್ಬರ ಕೊಡದೆ ಈ ಸರ್ಕಾರ ವಿಫಲವಾಗಿದೆ. ಈ ಸುದ್ದಿ ಕೇಳಿ ತಕ್ಷಣ ತಕ್ಷಣವೇ ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಬೀರಪ್ಪ ದೇಶನೂರ್ ಅವರು, ಬಸವರಾಜ ಮುಕಾಶಿ ಅವರು, ಮಾಂತೇಶ್ ಕಾಮತ್, ಸುರೇಶ್ ವಾಲಿ, ಸಮರ್ಥ ಪಾಟೀಲ್, ಬಸವರಾಜ್ ಉಪಾರ್, ಸಂಜು ತಿಲಕರ್ ಮತ್ತು ರುದ್ರಪ್ಪ ಕೊಡ್ಲಿ ಹಾಗೂ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಧಾವಿಸಿಕೊಂಡು ಬೈಲಹೊಂಗಲ ಎಪಿಎಂಸಿ ಮುತ್ತಿಗೆ ಹಾಕಿದ್ರು. ಆಗ ಕೃಷಿ ಅಧಿಕಾರಿ ತಕ್ಷಣ ಅಲ್ಲಿಗೆ ಬಂದು ಬೀಜದ ಗಾಡಿಯನ್ನ ತರಿಸಿ ಬೀಜವನ್ನ ರೈತ ಮುಖಂಡರ ಎದುರು ಎಲ್ಲರಿಗೂ ಕೂಡ ಹಂಚಿದ್ರು. ಇದು ರೈತ ಸಂಘದ ತಾಕತ್ತು. ರೈತ ಸಂಘವನ್ನ ಬೆಂಬಲಿಸಿ ರಾಜ್ಯದಲ್ಲಿ ಅನ್ಯಾಯವನ್ನ ತಡೆಯಲು ಶಕ್ತಿ ತುಂಬಿ ಅಂತ ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆಗಳನ್ನ ಕೂಗಿದ್ರು.
ನಿಮಗೆ ತಿಳಿಲ್ಲ, ಅವ್ರ ಮೇಲೆ ಮಾತಾಡಕ್ರಿ.
ಹೋರಾಟ ಅಂದ್ರೆ ಹೋರಾಟ
ನಿನ್ನೆ ಅವ್ರು ಸಾಹೇಬ್ರು ಬಂದ ನಂಬರ್ ಹೌದ್ರಿ, ಸಾಹೇಬ್ರು ಬಂದ ನಂಬರ್ ಹಚ್ಚಾಕತ್ತೀರಿ.
ಸರ್. ಏನೋ ಸರ್ ನೋಡ್ರಿ ಮುಂಗುಲಿ ಸರ್.
ನಂಬರ್ ನಾನು ಕೊಡಲ್ಲ, ಜಗಳಾಡಬಾರ್ದು ಅಂತ ಹೇಳ್ಕರಿಂದ.
ನಂಬರ್ ಹಚ್ಚ ಕೊಟ್ಟಾರ ನಂಬರ್ ಇದ್ದವ್ರಿಗೆ
ನಂಬರ್ ಕೊಟ್ಟಾರ, ಒಬ್ಬರ ಕೊಟ್ಟಾರ ಕೇಳ ಬೇಜಾರ ಅವ್ರ.
ಒಬ್ರು
ಇವ್ರು ಹಚ್ಚಿದ್ರಿ ಹಚ್ಚಿದ್ರಿ
ಹಾನ್ರಿ.
ಒಬ್ರು
ಬಳಕ ಕಬ್ಬು ಕಬ್ಬು ಸೋಮರ ಹಚ್ಚಿದ ಬಳಕ ಹತ್ತು ಮಂದಿಗೆಲ್ಲ ಕೊಡ್ಬೇಕು ಬೇಡ ಅವ್ರ. ನಾಲ್ಕು ನೂರು ಚೀಲ ಖಾಲಿ ಆತ್ರಿ ಅಲ್ಲಿ. ಒಳಗೆ ಎಲ್ಲಿ ಹೋದ್ರಲ್ಲ, ಹತ್ತು ಮಂದಿ ಕೊಟ್ಟಲ್ರಿ.
ಚೀಟ್ ಇಲ್ಲೇ ನಲವತ್ತು ನಂಬರ್ ಇಲ್ಲೇ ಅದಾರ ಚೀಟ್.
ಶನಿವಾರ ರಾತ್ರಿ ಎರಡು ಗಂಟೆ ಮಾಡಕ್ ಕುಂತ ಹೊಳ್ಳಿ ಹೋದ್ರಿ. ಅವ್ರ ಸಾಹೇಬ್ರಿಗೆ ಆದ್ರೆ ಕಿಮ್ಮತ್ ಕೊಟ್ಟ ನಾವು ಹಚ್ಚಿದ್ ಬಿಡ್ರಿ ನಮ್ಮದ.
ಅಲ್ಲ, ನಲ್ವತ್ ನಂಬರ್ ಇದ್ದಿದ್ದೈತಿ, ಎಂಟು ಚೀಟಿ ರೀ.
ನಲವತ್ತು ನಂಬರ್ ಚೀಟ್ ಇಲ್ಲೇ ಐತಿ. ಯಾವ ಯಾರ್ ಲೋಡ್ ಹೋಗ್ಯಾರ ಈಗ?
ಯಾ ಇದು ನೋಡ್ರಿ, ನಮ್ದು ಹೊತ್ತು ನೋಡ್ರಿ.
ನಲವತ್ತು ನಂಬರ್ ಪಾಳೆ ಐತ್ರಿ.
ಈ ನಂಬರ್ ಇಲ್ಲ ಪಾಪ ಇಲ್ಲಿ ಹಚ್ಚ ಕುಂತ್ರು
ಇನ್ನ ಬಂದಿಲ್ಲ.
ಹತ್ತು ಮಂದಿ ಕೊಟ್ಟಲ್ರಿ, ಎಪ್ಪತ್ತು ಮಂದಿಗೆ ಆಗ್ಬಿಡ್ರಿ.
ಅವರೆಲ್ಲ ಗಾಡಿ ತಿರ್ಗಾರೆ ಸೋಮು ಸರ್.
ನಾಲ್ಕು ಚೀಲದ
ಹಿಂಗ್ ಮಾಡಿದ್ರ ಮತ್ತ ರೈತರ ಪರಿಸ್ಥಿತಿ ಏನ್ರಿ?
ಇಲ್ಲಿ ನೋಡ್ರಿ ನೋಡ್ರಿ ಸರ್ ಎಲ್ಲಾರ.
ಮತ್ ಕೊಟ್ಟಂಗಲ್ರಿ, ಮತ್ತ ಕೊಟ್ಟಂಗಲ್ರಿ ಮತ್ತ.
ತುಂಬ್ಸಾಕ ಮಾತಿಲ್ಲ, ದೇಶದ ಹೊಟ್ಟೆ ತುಂಬ್ಸಾಕ ಹೋಗಿ ಬಿತ್ತದಾರ ಈ ಹೊಲ. ಯಾಕಂದ್ರೆ ಇವ್ರು ಒಂದೊಂದ್ ಎಕರೆದಾಗ ಹೊಟ್ಟೆ ತುಂಬ್ತಾವ. ಆದ್ರೆ ಈ ದೇಶದ ಪರಿಸ್ಥಿತಿ ಏನಾಕತ್ತೆ? ನಾಳೆ ಅನ್ನ ಕಡಿಮೆ ಬತ್ತಂದ್ರ ಈ ದೇಶದಾಗ ಈ ದೇಶದ ಪರಿಸ್ಥಿತಿ ಏನಾಕತ್ತೆ? ಮನುಷ್ಯನ್ ತಿನ್ನುವಂತ ಪರಿಸ್ಥಿತಿ. ರೊಕ್ಕ ತಿಂತಾರ ಇವ್ರ. ಇವ್ರು ಯಾವ್ದಲ್ಲ ಅಧಿಕಾರಿಗಳು, ರಾಜಕಾರಣಿಗಳು ರೊಕ್ಕ ತಿನ್ರಿ ನೀವು. ನೀವು ರೊಕ್ಕ ತಿನ್ರಿ, ನಾವು ಬೆಳೆದ ಅನ್ನ ತಿನ್ಬಾರ್ರಿ. ನೀವು ಪವರ್ ನೋಡ್ತಾವ ನಾವು. ಈ ಹೇಳ್ಕ್ಯಾರ ಈ ಸಮರ್ಪಕವಾಗಿ ಇನ್ನೂ ನಿಮಗೆ ಎಚ್ಚರಿಕೆ ಕೊಡ್ತಾವ. ಸಮರ್ಪಕವಾಗಿ ಒಳ್ಳೆ ಕ್ವಾಲಿಟಿ ನೀವು ಪುಕ್ಸಟಿ. ಇನ್ನೊಂದ್ ಹೇಳತನ್ನ, ನೀವ್ ಯಾರದ್ರಲ್ಲ ರಾಜ್ಯ ಸರ್ಕಾರ ನಮ್ಮ ಪುಕ್ಸಟಿ ಕೃಷಿ ಸಚಿವ ಇದ್ರಕ್ಕ ನಿನಗ್ ನೀಗುದಿಲ್ಲ, ನೀ ಏನ್ ಮಾಡು, ರಾಜೀನಾಮೆ ಕೊಟ್ಟು ಮನಿಗ್ ಹೋಗಿ ಮಕ್ಕೋಯಪ್ಪ. ಹಂಗ ಮಕ್ಕೊಂದ್ ಕ್ಯಾರ ನಮ್ದೆಲ್ಲ ಇಟ್ ರೈತರದೆಲ್ಲ ಹೊಟ್ಟಿ ಯಾಕೆ ಕುರ್ಸಾತಿ ನೀನು? ಇಟ್ ಹೇಳ್ಕ್ಯಾರ ನಮ್ಮ ಅಜ್ಜಾರ ಒಂದ್ ಎರಡ್ ಮಾತು ಹೇಳ್ತಾರ.
ಇವತ್ತಿನ ದಿವಸ ಎ ಪಿ ಎಂ ಸಿ ಸೊಸೈಟಿಯಲ್ಲಿ ಬೀಜ ವಿತರಣೆ ಮಾಡುವಂತ ಕೆಲಸ
ಇಲ್ಲ. ಇದ್ರ ಬಗ್ಗೆ ಈಗ ಹಿಂದಿನ ವಾರ ನಮ್ಮ ಅಜ್ಜಾರ ಅಧ್ಯಕ್ಷತೆ ಒಳಗ ಜೆ ಡಿ ಅವ್ರನ್ನ ಈ ಬೈಲಹೊಂಗಲ ಜೆ ಡಿ ಅವ್ರನ್ನ ಕರೆಸ್ಕಾರ ನಾವು ಸ್ಟ್ರೈಕ್ ಮಾಡಿದ್ವಿ ಕೃಷಿ ಇಲಾಖೆ ಒಳಗ. ಅವ್ರ ಏನಂದ್ರು, ಸಮರ್ಪಕವಾಗಿ ಟೈಮ್ದಾಗ ಬಿತ್ತನೆ ಟೈಮ್ದಾಗ ಬೀಜ ಗೊಬ್ಬರ ಒದಗಿಸ್ತಾನ ರೈತರಿಗೆ ಅಂತ ಮಾತು ಕೊಟ್ಟಿರ. ಆ ಮಾತಿಗೆ ವಿಫಲ ಆಗಿದಾರ ಇವತ್ತು ಜೆ ಡಿ ಅವ್ರು ಹೇಳ್ಬೇಕಂದ್ರೆ ವಿಫಲ ಆಗಿದಾರ. ರೈತರು ಎರಡ್ ದಿವಸದಿಂದ ನಂಬರ್ ಇಟ್ಟಿದಾರ ಇಲ್ಲಿ. ಎರಡ್ ದಿವಸದಿಂದ ಹೊಟ್ಟೆ ಎರಡ ಮೂರ ದಿವಸದಿಂದ ರೈತರ ನಂಬರ್ ಇಟ್ಟಿದಾರ, ಅವ್ರಿಗೆ ಬೀಜ ಸಿಗತ್ತಿಲ್ಲ ಇನ್ನ. ಈಗ ಅಜ್ಜಾರ್ ಬಂದ್ ಏಜೆನ್ಸಿ ಬೀಲೆ ಬಂದ್ ಕುಂತಿರು. ಆ ಟೈಮ್ದಾಗ ಜೆ ಡಿ ಅವ್ರ ಮತ್ ಎ ಡಿ ಅವರ ಕೂಡ್ಕಾರ ಈಗಿಂದ ಈಗ ಗಾಡಿ ತರಿಸಿ ಈಗ ಬೀಜ ವಿತರಣೆ ಮಾಡುವಂತ ಕೆಲಸ ಮಾಡತ್ತಾರ.
ವ್ಯವಸ್ಥೆ ಮಾಡಿದೆವು. ಅದಕ್ಕಾಗಿ ಈಗ ಕೃಷಿ ರೈತರು ರೊಚ್ಚಿಗೆದ್ದಾರ. ಅವರಿಗೆ ಸರಿಯಾಗಿ ಸಮರ್ಪಕ ಬೀಜ ವಿತರಣೆ ಮಾಡಕ್ಕೆ ವ್ಯವಸ್ಥೆ ಮಾಡಕ್ಕೆ ಅದಕ್ಕೆ ಇದನ್ನ ಏನಾರು ಮಾಡಿ ಸರಿಯಾಗಿ ವ್ಯವಸ್ಥೆ ಮಾಡ್ಬೇಕಂತೇಳಿ ಈ ಸಂದರ್ಭದಾಗ ಬಿಡ್ತೀವಿ. ಇಲ್ಲಿ ಎರಡು ಮಾತು.
ಇವತ್ತು ಸುಮಾರು ಈಗ ಒಂದು ವಾರದ ಹಿಂದೆನೆ ನಮ್ಮ ರೈತ ಸಂಘದ ಮುಖಂಡರು ಜೆ
ಅವ್ರ ಮ್ಯಾಲ ಶಿಸ್ತು ಕ್ರಮ ತಗೋಬೇಕಂತೇಳಿ ನಾವು ಈ ಮುಖಾಂತರ ಹೇಳ್ತೀವಿ.
ಯಾರು ಮಾತಾಡ್ತಾರೆ?
ನೀ ಈ ಕಡೆ
ಸ್ವಲ್ಪ ಯಾರ ಅಲ್ಲಿ ಬರ.
ಯಾರ ಕೈ ಕೊಟ್ಟು ಬರ್ರಿ, ಯಾರು ಚಲೋ ಇದು ಮಾಡ್ಬೇಕು ಕೊಟ್ಟು.
ಬನ್ನಿ. ಇಲ್ಲಿ ಬಾ.
ಇವತ್ತಿನ ದಿನ ಈ ಏನಾಗೈತೆ ಅಂದ್ರ ಈ ಜಿಲ್ಲೆ ಒಳಗ ಬೀಜ ಗೊಬ್ಬರ ಮೊನ್ನೆದ್ ಹೇಳ್ಬೇಕಂದ್ರ ಬೀಜ ಗೊಬ್ಬರ ಬಾಳ ಅಂದ್ರ
ಆದ್ರ ಈಗ ಎಂಟ್ ಹತ್ತು ದಿವಸದಿಂದ ಬೆಳಗಾವಿ ಕೃಷಿ ನಿರ್ದೇಶಕರಾದ ಶಿವನಗೌಡ ಪಾಟೀಲ್ರು ಮತ್ತ ಬೈಲಹೊಂಗಲ ತಾಲೂಕಾ ಅಸಿಸ್ಟೆಂಟ್ ನಿರ್ದೇಶಕರು ದಳವಾಯಿ ಅವರು ನೇತೃತ್ವದಾಗ ಬೀಜ ವಿತರಣೆ ಮಾಡಬೇಕು. ಸರಿಯಾಗಿ ಟೈಮ್ ವಿತರಣೆ ಮಾಡಲಿಲ್ಲ ಅಂದ್ರ ರೈತ ರೈತರಿಗೆ ತೊಂದರೆ ಆಕೈತಿ, ಸರಿಯಾಗಿ ವಿತರಣೆ ಮಾಡ್ತೇವೆ ಅಂತೇಳಿ ಭಾಷೆ ಕೊಟ್ಟಿದ್ರು ನಮ್ಗೆ. ಆದ್ರ ಭಾಷೆ ಕೊಟ್ಟ ಪ್ರಕಾರ ಕೃಷಿ ನಿರ್ದೇಶಕರು ಯಾವ್ದು ಕೆಲಸ ಮಾಡಲಿಲ್ಲ. ಅದಕ್ಕಾಗಿ ಇವತ್ತು ಮುಂಜಾನೆ ನಿನ್ನಿಂದ ನಾವು ಎಲ್ಲ ಜಿಲ್ಲಾ ಕೃಷಿ ನಿರ್ದೇಶಕರಿಗೆ, ತಾಲೂಕಾ ಕೃಷಿ ನಿರ್ದೇಶಕರಿಗೆ.
ಕರ್ನಾಟಕ ಸರ್ಕಾರ ಹೇಳ್ಬೇಕಂದ್ರ ಯೋಗ್ಯ ಇಲ್ಲ ಇದ ನಮ್ಮನ್ನ ಆಡಳಿತ ಮಾಡಕ್ ಅಂತ ಹೇಳ್ತಾವ ನಾವು. ಯಾಕಂದ್ರ ಈ ರಾಜ್ಯದೊಳಗ ರೈತರಿಗೆ ಯಾವ್ದ ಆ, ನಿಗದಿತ ಬೆಲೆ ಇಲ್ಲ, ಮತ್ತೆ ಸಮರ್ಪಕವಾದಂತ ಈಗ ಆ, ಬೀಜ ಗೊಬ್ಬರ ಕೊಡಕ ತಯಾರಿಲ್ಲ. ಹೋದ ವಾರ ಹೇಳಿದ ಜಿ ಡಿ, ನಮ್ಮ ಜಿಲ್ಲಾ ಕೃಷಿ ಜಿ ಡಿ ಹೋದ ವಾರ ಹೇಳಿದಾನು ಗೊಬ್ಬರ ಕೊಡ್ತಾನ ಅಂತ ಹೇಳಿ. ಯಾರ ರೈತರಿಗೂ ಇನ್ನೂ ಮಟ್ಟ ಗೊಬ್ಬರ ಬಂದ್ ಹತ್ತಿಲ್ಲ. ಮತ್ತೆ ಇವ್ರು ಏನ್ ನೌಕರಿ ಮಾಡ್ತಾರು? ಅದಂತ ಏನ್ ನಮ್ ಸಚಿವರಲ್ಲ, ಕೃಷಿ ಸಚಿವ ನಿದ್ದೆ ಮಾಡತಾನೆ ಆಮೇಲೆ ಈ ಟೈಮ್ ನಿದ್ದೆ ಮಾಡತಿರ್ಬೇಕ ಅವ್ನ್ ಬಹುಶಃ. ಯಾಕಂದ್ರೆ ಈಗ ಇಟ್ಟು ರೈತರ ಪರಿಸ್ಥಿತಿ.
ತಾವು ತಿಳ್ಕೊಬೇಕು ಅಂತೇಳಿ ನಾವು ಈಗ ಒಂದ್ ಎಂಟು ಹತ್ತು ದಿವಸದ ಹಿಂದೆ ನಿಮ್ಗೆ ಬಂದು ನಿಮ್ಮ ಆಫೀಸ್ ಬಂದು ಹೇಳಿದ್ದು, ಮಳೆ ಈಗ ಚಾಲು ಐತಿ, ಮಳೆ ನಿಂತಂದ್ರ ತಾಬಡ್ತೋಡ್ ಬೀಜ ಗೊಬ್ಬರ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ದು. ಯಾವುದೇ ತರದ ನೀವು ವ್ಯವಸ್ಥೆ ಮಾಡಿಲ್ಲ. ಇಲ್ಲಿಗೆ ಜನರನ್ನ ಕ್ಯೂದಾಗ ನಿಲ್ಲಿಸ್ಕೊಂಡು ಗಾಡಿ ತರಿಸಿ ತರಿಸಿ ಕೊಡತ್ತೀರಿ. ಇದು ನಿಮ್ದು ವ್ಯವಸ್ಥೆ ಸರಿಯಲ್ಲ. ಅದಕ್ಕೆ ಈ ವ್ಯವಸ್ಥೆ ಸುಧಾರಣೆ ಮಾಡಬೇಕು ಅಂತೇಳಿ ನಾವು ಈ ಒಂದು ವೇದಿಕೆ ಮುಖಾಂತರ ನಾವು ವಾರ್ನಿಂಗ್ ಕೊಡತ್ತವು. ಮತ್ತ ಇವರು ಬೇರೆ ಬೇರೆ ತಮಗೆ ಬೇಕಾದಂತ ಜನರಿಗೆ ಬೀಜ ಗೊಬ್ಬರಗಳನ್ನ ತುಡುಗಲೆ ಕೊಡೋದು ಇಂಥವೆಲ್ಲ ಕೇಳಿ ಬರ ಬರತ್ತವು.
ಬೀಜಗಳು ಸಿಗ್ತಾ ಇಲ್ಲ, ಮತ್ತೆ ತಮಗ್ ಬೇಕಾದಂತವ್ರಿಗೆ ಹೆಚ್ಚಿಗೆ ರೊಕ್ಕ ಇಟ್ಟು ಮಾರುವಂತ ವ್ಯವಸ್ಥೆ, ಇದನ್ನೆಲ್ಲ ಕೂಡ ಇವ್ರು ನೋಡಿದ್ರು ನೋಡ್ದಂಗ ಅಧಿಕಾರಿಗಳು ಇವತ್ತ ಇವತ್ತ ಸುಮ್ಮನೆ ಕೂತಿದಾರಪ್ಪ ಅಂತಂದ್ರ ನಮ್ಮ ರೈತರಿಗೆ ಎಷ್ಟು ತ್ರಾಸ ಆಗತ್ತಂದ್ರ ಸುಮಾರು ಎರಡು ಅಥವಾ ಮೂರು ದಿನಗಳಿಂದ ಇಲ್ಲಿ ಪಾಳೆ ಕಚ್ಚೋದು, ಮನೆಗೆ ಹೋಗುವಂತ ಕೆಲಸ ಆಗ್ತಾವು. ಅವ್ರ ಹಿಂದಿನ ಭಾಗಲ್ಲೇ ತಮಗ್ ಬೇಕಾದಂತವ್ರಿಗೆ ತಮಗ್ ಬಂದಂಗ ರೇಟ್ ಹಾಕಿ ಮಾರುವಂತ ಕೆಲಸ ಮಾಡಾಕತ್ತಾರು. ಇದು ಯಾವುದು ಕೂಡ ಯಾಕಂತಂದ್ರ ತಾವು ನೋಡ್ತಾ ಇದ್ದೀರಿ, ಈಗ ನಾವು ವರ್ಷ ನಮ್ಮ ಬೈಲಹೊಂಗಲ ತಾಲೂಕಲ್ಲಿ ಇಪ್ಪತ್ ಸಾವಿರ ಇಪ್ಪತ್ತಾರು ಸಾವಿರ ಎಕರೆಕ್ಕಿಂತ ಹೆಚ್ಚಾಗಿ ನಾವು ಸೋಯಾಬೀನ್ ಬೆಳೀತೇವೆ ಅನ್ನೋದು ಇವ್ರಿಗೆಲ್ಲ ಗೊತ್ತಿದ್ದ ವಿಚಾರ. ಅದಾದಾಗ್ಯೂ ಕೂಡ ಸಮಂಜಸವಾದಂತ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಈಗ ಸೊಸೈಟಿಗಳಲ್ಲಿ ಎರಡು ನೂರು ಮುನ್ನೂರು ಪ್ಯಾಕೆಟ್ ಕಳ್ಸಾಕತ್ತಾರ. ಒಂದು ಗ್ರಾಮದಾಗ ನಮ್ದು ಎಷ್ಟು ಕ್ಷೇತ್ರ ಐತೆ ಅನ್ನುವಂಥದ್ದು ಕೂಡ ಪರಿಜ್ಞಾನ ಇವತ್ತು ನಮ್ಮ ಅಧಿಕಾರಿಗಳು ಇಲ್ಲ ಅಂತಂದ್ರ ಅಲ್ಲಿ ಬಡದಾಡುವಂತ.
ನಿನ್ನೆ ಈ ಈ ರೈತ ನಿನ್ನಿಂದ ನಿಂತಾರ ಅವ್ರು, ನಿನ್ನಿಂದ ನಂಬರ್ ಹಚ್ಚಿಲ್ಲ ನಾವು.
ಬಡಕನ ಬಡಕ ಬರ್ತಾನು ನೂರು ರೂಪಾಯಿ ನೂರು ರೂಪಾಯಿ ಐವತ್ತು ರೂಪಾಯಿ ತಗೊಂಡ್ ಏನ್ರಿ ಸಾಹೇಬ್ರಿಗೂ ಗೊತ್ತಾತ್ ಮತ್ತ ಸಾಹೇಬ್ರಿಗೂ ಗೊತ್ತಾತ್. ಬೀಜ ಕೊಡ್ತಾವ ಅಂತ ಹೇಳಿಲ್ಲ, ಒಪ್ಪಂದಿಲ್ಲ. ಬೀಜ ಗೊಬ್ಬರ ನಾವು ಸಮರ್ಪಕವಾಗಿ ಕೊಡ್ತಾವ ಅಂತ ಹೇಳಿಲ್ಲ. ನಾವ್ ನೀವು ಏನಾರ ಪುಕ್ಷಟಿ ಕೊಡತ್ತಾರಲ್ಲ, ನೀವು ನಮಗ್ ಪುಕ್ಷಟಿ ಕೊಡತ್ತೀರಿ, ಸರ ಪುಕ್ಷಟಿ ಕೊಡತ್ತೀರಿ, ನಮಗ್ ಫ್ರೀ ಕೊಡತ್ತೀರಿ. ಒಂದ್ ಕೆಜಿಗೆ ಎಪ್ಪತ್ತೈದು ರೂಪಾಯಿ ಕೊಡತ್ತಾರ ನಾವು ರೈತರು. ಅಲ್ಲ ರೀ, ನಾವ್ ಬೀಜ ಬೀಜ ತಿಂತಿರ್ತಾವ್ರಿ.